ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ ಚಾಣಕ್ಯ ನ್ಯೂಸ್.
ನಮಸ್ಕಾರ ವೀಕ್ಷಕರೇ, ಬಾದಾಮಿಯ ನಗರದ ತಾಲೂಕು ಪಂಚಾಯತಿಯ ಸಭಾಭವನದಲ್ಲಿ ಇಂದು ಸಾರ್ವಜನಿಕರ ಅಹವಾಲ ಮತ್ತು ಕುಂದುಕೊರತೆಗಳ ಅನುಸಾರವಾಗಿ ಲೋಕಾಯುಕ್ತ ಸಭೆ ನಡೆದಿತ್ತು. 28, 29 ಇಲಾಖೆಯ ಅಧಿಕಾರಿಗಳನ್ನು ಕರೆದು ಸಾರ್ವಜನಿಕ ಕುಂದುಕೊರತೆಗಳು ಮತ್ತು ಪ್ರಗತಿಯ ಶೀಲದ ಬಗ್ಗೆ, ಪ್ರೋಗ್ರೆಸ್ ಬಗ್ಗೆ ಇವತ್ತು ದಿವಸ ಸಾಕಷ್ಟು ಮಾಹಿತಿಗಳನ್ನು ಕೇಳಿದ್ರು. ಈ ಕಾರ್ಯಕ್ರಮದಲ್ಲಿ ನಾವು ಸಹ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ವಿ. ಬಹುಶಃ ನಾವು ಲೋಕಾಯುಕ್ತ ಅಧಿಕಾರಿಗಳಿಗೆ ಪ್ರಶ್ನೆ ಮಾಡಿದ್ವಿ, ಏನಂತ ಸಹ ತಾವು ಒಂದು ಸಭೆ ಮಾಡೋದಕ್ಕೆ ಸಾರ್ವಜನಿಕ ಅಹವಾಲ ಅಂತ ಹೇಳ್ತಾ ಇದ್ರಿ, ಸಾರ್ವಜನಿಕರ ಸಭೆ ಅಂತ ಹೇಳ್ತೀರಿ, ಸಾರ್ವಜನಿಕರಿಗೆ ನೀವು ಬರುವ ಸಭೆ ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ವಿ. ಅದಕ್ಕೆ ನಾನು ಹೇಳೋದೇನೆಂದ್ರೆ, ಲೋಕಾಯುಕ್ತ ಅಧಿಕಾರಿಗಳಿಗೆ ನಾವು ಮನವಿ ಮಾಡ್ಕೊಂಡ್ವಿ ನಮ್ಮ ವಾಹಿನಿಯಿಂದ, ಸರ್ ತಾವು ದಯಮಾಡಿ ಮಾಡ್ಕೊಂಡ ಪ್ರತಿಯೊಂದು ಗ್ರಾಮ ಪಂಚಾಯತ್ ಮಟ್ಟಕ್ಕೆ ಒಂದು ಸುತ್ತೋಲೆಗಳನ್ನು ಕಳಿಸಿ ಆಯಾ ಗ್ರಾಮ ಪಂಚಾಯತ್ಗಳ ಡಂಗುರವನ್ನು ಸಾರಿಸಿ ಎಲ್ಲ ಒಂದು ಸಾರ್ವಜನಿಕರು ತಮ್ಮ ಕುಂದು ಕೊರತೆಗಳನ್ನ ಅಧಿಕಾರಿಗಳು ಈಗಾಗಲೇ ಒಂದು ಅಥವಾ ಎರಡು ಬಾರಿ ಮೂರು ಬಾರಿ ತಮ್ಮ ಸಮಸ್ಯೆಗಳನ್ನ ಅರ್ಜಿ ಸಲ್ಲಿಸಿದ್ರು ಕೂಡ ನಿಮ್ಮ ಅರ್ಜಿಗೆ ಯಾವುದೇ ರೀತಿಯಿಂದ ಮಾನ್ಯತೆ ನೀಡದೇನೆ ಕಡೆಗಣಿಸಿದ ವಿಚಾರದಲ್ಲಿ ಲೋಕಾಯುಕ್ತರಿಗೆ ನೀವು ಅರ್ಜಿ ಸಲ್ಲಿಸಬೇಕು. ಅವ್ರು ಹೇಳಿದ್ರು 182ನ ಒಂದು ಅಪ್ಲಿಕೇಶನ್ ಕೊಡ್ತಾರೆ, ಅಪ್ಲಿಕೇಶನ್ದಲ್ಲಿ ನೀವು ಫುಲ್ಫಿಲ್ ಮಾಡಿದ್ರೆ ಅಂದ್ರೆ ನಾವು ಅವ್ರ ಮ್ಯಾಗೆ ಕಾನೂನು ಕ್ರಮನ ಸೂಕ್ತ ಕ್ರಮ ಕೈಗೊಳ್ತೀವಿ ಅನ್ನೋ ವಿಚಾರದಲ್ಲಿ ಇವತ್ತು ಮಾನ್ಯ ಲೋಕಾಯುಕ್ತರು ಸಾರ್ವಜನಿಕರ ಗಮನಕ್ಕೆ ತಂದರು. ಈ ವಿಷಯದಲ್ಲಿ ನಾವು ಸಾರ್ವಜನಿಕರಲ್ಲಿ ವಿನಂತಿಸ್ಕೊಳ್ಳೋದು, ಯಾವುದೇ ರೀತಿಯ ನಿಮ್ಮ ಬದುಕಿನಲ್ಲಿರ್ತಕ್ಕಂಥ ಸಾಮಾನ್ಯ ಆಗಲಿ ಅಥವಾ ಕ್ರೈಮ್ ಆಗಲಿ ಯಾವುದೇ ವಿಷಯದಲ್ಲಿ ಕುಂದುಕೊರತೆಗಳನ್ನು ಕೆಳ ಹಾದಿಯ ಮತ್ತು ಮೇಲ ವರ್ಗದ ಯಾವುದೇ ಅಧಿಕಾರಿಗಳು ನಿಮ್ಮ ಅರ್ಜಿಗಳನ್ನು ಕೊಡಿ. ಫಸ್ಟು ಅರ್ಜಿ ಕೊಡಿ, ಒಂದನೇ ಅರ್ಜಿ ಕೊಡಿ, ಅಲ್ಲಿ ಕೆಲಸ ಮಾಡಲಿಲ್ಲ ಅನ್ಕೊಂಡು ಎರಡನೇ ಇನ್ನೊಂದು 15 ದಿನ ಬಿಟ್ಟು ಅರ್ಜಿ ಕೊಡಿ, ಅವಾಗ ಕೆಲಸ ಮಾಡಲಿಲ್ಲ ಅನ್ಕೊಳ್ಳಿ, ಮೂರನೇ ಅರ್ಜಿಯನ್ನು ಕೊಡಿ, ಆವಾಗ ಕೆಲಸ ಮಾಡಲಿಲ್ಲ ಅಂದಾಗ ತತ್ಕ್ಷಣವಾಗಿ ನಾನು ಈ ಒಂದು ಪ್ರಸಾರ ಆಗುವಂಥ ವಾಹಿನಿಯಲ್ಲಿ ಕೆಳಗಡೆ ನಾನು ಲೋಕಾಯುಕ್ತರ ನಂಬರ್ನ ಡಿಸ್ಪ್ಲೇ ಮಾಡ್ತೀನಿ. ಆ ಡಿಸ್ಪ್ಲೇ ಅಥವಾ ಬಾಗಲಕೋಟೆಗೆ ಹೋಗಿ ತಾವುಗಳು ಏನು ಅಧಿಕಾರಿಗಳು ನಿಮ್ಮನ್ನು ಕಡೆಗಣಿಸಿದ್ದಲ್ಲಿ ಅಂಥ ಅಧಿಕಾರಿಗಳ ವಿರುದ್ಧವಾಗಿ ನೀವು ಲೋಕಾಯುಕ್ತ ತನಿಖೆಗೆ ಒಳಪಡಿಸಬಹುದು. ಅಂಥ ಅಧಿಕಾರಿಗಳ ಮೇಲೆ ನೀವು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ನೀವು ಅರ್ಜಿಯನ್ನು ಸಲ್ಲಿಸಬೇಕಂತ ಹೇಳ್ತೀವಿ. ಚಾಣಕ್ಯ ನ್ಯೂಸ್ ಜೊತೆಗೆ ಮುತ್ತನೇರಗುಪ್ಪ, ನಮಸ್ಕಾರ.
ಟ್ರೈನಿಂಗ್ ಪ್ರೋಗ್ರಾಮ್ 150 ಮೆಂಬರ್ಸ್ಗೆ ಟ್ರೈನಿಂಗ್ ಕೊಟ್ಟಿದ್ದೀವಿ ಸರ್. ಅದೇನು ಫಲಾನುಭವಿ ಅಂತ ಕನ್ಸಿಡರ್ ಮಾಡ್ತಾರೆ ಸರ್, ಟ್ರೈನಿಂಗ್ ಕೊಟ್ಟಿರ್ತೀವಿ ಸರ್. ಸೊ ನೆಕ್ಸ್ಟ್ ಬಂದ್ಬಿಟ್ಟು ನಮ್ಮಲ್ಲಿ RTIದಲ್ಲಿ ಯಾವ ಪೆಂಡಿಂಗ್ ಇಲ್ಲ ಸರ್. ಏನು ಬಂದಿದ್ದು ಡಿಸ್ಟ್ರಿ ಎಲ್ಲ ಸಾಲ್ವ್ ಮಾಡಿದ್ದೀವಿ ಸರ್. ಸಕಾಲದಲ್ಲಿ ಸೀಡ್ ಲೈಸೆನ್ಸಿಗೆ ನನ್ನ ಕಡೆ ಪರ್ಮಿಷನ್ ಇರ್ತದೆ ಸರ್. ಸೀಡ್ ಲೈಸೆನ್ಸಿಗೆ ಯಾವ ಅರ್ಜಿ ಬಂದಿಲ್ಲ ಸರ್. ಸೊ ಬಂದು ಅಂದರೆ ಅವನು ನಾವು ಪ್ರೊಸೆಸ್ ಮಾಡ್ಕೊಡ್ತೀವಿ ಸರ್.
ಯಾವುದು ಪೆಂಡೆನ್ಸಿ ಇಲ್ಲ?
ಇಲ್ಲ ಸರ್, ಯಾವುದು.
ವಿದ್ಯುತ್ ಶಕ್ತಿ, ದೂರವಾಣಿ, ಕಟ್ಟಡ ಬಾಡಿಗೆ ಇವು 1/2/2025ರವರೆಗೆ ಟೈಮ್ ಇದೆ ಸರ್. ಅವನ್ನೆಲ್ಲ ಬಂದು ಕ್ಲಿಯರ್ ಮಾಡ್ತೀವಿ. ಯಾವ.
ಪೆಂಡಿಂಗ್. ಇನ್ನು 31-12-2024ರ ನಂತರ ಬಂದಂಥದ್ದು 7-3-2025 ಪೆಂಡಿಂಗ್. ಅದು ಅಂತ ಬರ್ತದೆ. ಸೆಂಟ್ರಲ್ ಗೌರ್ಮೆಂಟದ್ದು ಯಾವುದೈತೆ ಅಂದ್ರೆ ಅದಕ್ಕೆ 7.
ಅಲ್ಲ ಅಲ್ಲ, ನಾನು ಇಷ್ಟೇ ಹೇಳ್ತಾ ಇರೋದು, ನೀವು ಸಂಬಂಧಪಟ್ಟ ಇಂಥವ್ರು ಹಿಂಗಂತ ಅರ್ಜಿ ಕೊಟ್ರೆ ನಾವು ತಗೊಂಡೇ ಅದಕ್ಕೆ ಅಟೆಂಡ್ ಮಾಡ್ಬೇಕು. ಬೇಕಾಗಿ ಸುಮ್ಮನೆ ಪಬ್ಲಿಕ್ ಆಗಿ ನಾವು ಮಾತಾಡ್ತೀವಿ ಅಂದ್ರೆ ನಾವು ಯಾರು ಏನಂದ್ರೆ ಇದು ಹೇಳ್ಬೇಕು.
ಎಲ್ಲವನ್ನೂ ಮೊಟಕುಗೊಳಿಸ್ಬೇಡ್ರಿ ಮಾತುಗಳನ್ನು, ದಯಮಾಡಿ ಪ್ಲೀಸ್ ರಿಕ್ವೆಸ್ಟ್ ಅನ್ನೋ ಎಲ್ಲ ಮಾತುಗಳನ್ನು ಮೊಟಕುಗೊಳಿಸಿ. ಈಗ ತಾವೆಲ್ಲ ಹೇಳಿ ಸಾರ್ವಜನಿಕರು ವೈಯಕ್ತಿಕವಾಗಿ ಎಲ್ಲರೂ ನಿಮ್ಮ ಹತ್ರ ಬಾಗಲಕೋಟೆ ಬರೋದು ಬಂದಿರಿ ಅಪರೂಪಕ್ಕೆ ಒಂದು ಒಂದ್ ನಿಮಿಷ ಮಾತಾಡಕ್ಕೆ ಅವಕಾಶ ಕೊಡಿ ಸರ್.
ಬಂದಾಗ ನೀವು ಅರ್ಜಿ ಎಲ್ಲ ಕೊಡ್ತೀರ ಅಂದ್ರೆ ಅಲ್ಲ.
ಸಾರ್ವಜನಿಕರಂದ್ರೆ ಒಂದ್ ನಿಮಿಷ ನಮ್ಗೆ ನೀವು ಲೋಕಾಯುಕ್ತಗಳ ಕೆಲಸವೇನು, ನಿರ್ವಹಣೆ ಏನು, ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಯಾವ ರೀತಿ ಕುಂದುಕೊರತೆಗಳ ನಿವಾರಣೆ ಮಾಡ್ತೀವಿ ಅನ್ನೋದು ತಮ್ಮದು ಒಂದು ಸಾಮಾಜಿಕವಾಗಿ ಕಳಕಳಿಯಿಂದ ಸಾರ್ವಜನಿಕ ಸಭೆಗೆ ನೀವು ನೀಡಿದ್ದಲ್ಲಿ ನಾವು ಈಗ ಮುಂದಿನ ದಿನಮಾನದಲ್ಲಿ ಅಥವಾ ಮುಂದಿನ ಒಂದು ಸಭೆಗೆ ನಾವು ಪೂರ್ವ ತಯಾರಾಗಿ ಬರ್ತೀವಿ. ನಮಗೆ ಒಂದು ನಿಮಿಷ ಸರ್, ನಮಗೆ ಈ ಒಂದು ಲೋಕಾಯುಕ್ತರ ಜೊತೆಗೆ ಯಾವ ರೀತಿ ನಾವು ಅರ್ಜಿ ಸಲ್ಲಿಸಬೇಕು ಅಥವಾ ಯಾವ ರೀತಿಯ ತಾವು ಹೇಳಿದ್ರಿ ಏನೋ ಪಬ್ಲಿಕ್ ವೆಬ್ಸೈಟ್ ನಲ್ಲಿ ಹೋಗಿ ನೀವು ಸಕಾಲದಲ್ಲಿ ಅರ್ಜಿ ಸಲ್ಲಿಸ್ರಿ, ನೀವು 3 ಬಾರಿ ಒಂದು ಬಾರಿಗೆ ಹೋಗ್ರಿ, ಇನ್ನು 15 ದಿನ ಬಿಟ್ಟು ನೀವು ಮಾಡಿ, ಇನ್ನೊಂದು ತಿಂಗಳ ಬಿಟ್ಟ ಮಾಡಿ. ಅವಾಗ ಮಾಡದೇ ಇದ್ರೆ ನಾನು 182 ತಾವೇನೋ ಹೇಳಿದ್ರೆ ಸೆಕ್ಷನ್ ಗೊತ್ತಿಲ್ಲ, ಅದ್ರ ಪ್ರಕಾರ ನಾವು ಅವ್ರ ಮ್ಯಾಗ ನಾವು ದಾಖಲಿಸ್ತೀವಿ ಅಂತ ಹೇಳಿದ್ರಿ ಸರ್. ದಾಖಲಿಸೋದಕ್ಕಿಂತ ಮೊದಲು ತಾವು ಅಧಿಕಾರದಲ್ಲಿ ಏನ್ ಅಧಿಕಾರದ, ಇದೊಂದು ಬಾರಿ ಅವಕಾಶ ಅಧಿಕಾರಿಗಳಿಗೆ ನೀವು ಅಭಿವೃದ್ಧಿ ಆಗ್ಬೇಕಂದ್ರ ಖಡಕ್ ಆಗಿ ತಾವೊಂದು ಜವಾಬ್ದಾರಿಯಿಂದ ನೋಡಿ ಮೂರನೇ ಬಾರಿಗೆ ಅರ್ಜಿ ಸಲ್ಲಿ ನೀವು ಏನಾದ್ರು ಕೆಲಸ ಮಾಡ್ಲಿದ್ರೆ ನಾವು ಸೂಕ್ತ ಕ್ರಮ ತಗೋತೀವಿ ಅಂತ ಒಂದ್ಸಲ ಅವ್ರಿಗೆ ಹೇಳಿ ಅಧಿಕಾರಿಗಳಿಗೆ. ಮಾಡದೇ ಇದ್ರೂ ಸ್ವಲ್ಪ ಕ್ರಮ ತಗೊಳ್ಳಿ ಅನ್ನೋದು, ಯಾಕಂದ್ರೆ ಅಭಿವೃದ್ಧಿ ಆಗಲ್ಲ. ಬರೀ ಎಲ್ಲವನ್ನೂ ದಾಖಲ ಮಾಡಿದ್ರೆ, ಎಲ್ಲವನ್ನೂ ಕೇಸ್ ಮಾಡಿದ್ರೆ ಅಭಿವೃದ್ಧಿ ಆಗಲ್ಲ. ತಮ್ಮ ಮೌಖಿಕವಾಗಿ ಮತ್ತು ತಮ್ಮ ನಾಯಕತ್ವದ ಅಥವಾ ಅಧಿಕಾರವನ್ನ ಒಂದ್ಸಲ ಹೇಳಿ ನಿಮ್ದು ರೆಸ್ಪಾನ್ಸಿಬಿಲಿಟಿ ಮಾಡ್ಲಿಲ್ಲ ಅಂದ್ರೆ ಅಭಿವೃದ್ಧಿ ಆಗಲ್ಲ. ಈಗ ಉದಾಹರಣೆಗೆ ಹೇಳ್ಬೇಕಂದ್ರೆ ಸಾಕಷ್ಟು ಮಾಧ್ಯಮಗಳು ಪ್ರಕಟಣೆ ಮಾಡ್ತಾವೆ, ಪತ್ರಿಕಾ ಪ್ರಕಟಣೆ ಮಾಡ್ತದೆ, ದೃಶ್ಯ ಮಾಧ್ಯಮಗಳು ಪ್ರಕಟಣೆ ಮಾಡ್ತದೆ. ನಾನು ಹೇಳಕ್ ಹೊರಟಿದ್ದೆ, ಬಾದಾಮಿಯ MRN sugars Murugesh Nirani ಅವರು ಇವತ್ತಿನ ದಿವಸ ಶುಗರ್ ಫ್ಯಾಕ್ಟರಿ ಬಹಳಷ್ಟು ಉದ್ಯೋಗ ಸೃಷ್ಟಿ ಆಗಿರಬಹುದು. ಆದ್ರೆ ಅಲ್ಲಿ ಏನೋ ಒಂದು ಬರ್ನ್ ಆಗಿ ಅಲ್ಲಿ ಏನೋ ಒಂದು ಹೊಗೆ ಬರ್ತತೆ, ಧೂಳ, ಡಸ್ಟ್ ಪಾರ್ಟಿಕಲ್ಸ್. ಆ ಡಸ್ಟ್ ಪಾರ್ಟಿಕಲ್ಸ್ ಇದು ಮೊನೊಮೆಂಟ್ಸ್, ಇದು ವರ್ಲ್ಡ್ ಹೆರಿಟೇಜ್ ಇರೋದ್ರಿಂದ ಅಲ್ಲಿ ಬರ್ತಕ್ಕಂಥ ಮೊನೊಮೆಂಟ್ಸ್ ಹಾಳಾಗುವಂತ ಚಾನ್ಸಸ್ಗಳು ಜಾಸ್ತಿ ಇದಾವೆ. ಅಲ್ಲಿ ಹೊಗೆ ಬರೋದ್ರಿಂದ ಪರಿಸರ ಮಾಲಿನ್ಯ ಹಾಳಾಗಿದೆ, ವಾಟರ್ ಪೊಲ್ಯೂಷನ್ ಹಾಳಾಗೈತಿ, ಏರ್ ಪೊಲ್ಯೂಷನ್ ಹಾಳಾಗೈತಿ ಎಲ್ಲ. ಅದಕ್ಕಿಂತ ಹೆಚ್ಚಾಗಿ ನಾನು ಹೇಳ್ತೀನಿ, ಸನ್ಫ್ಲವರ್ ಬೆಳಿತೀವಿ. ಸನ್ಫ್ಲವರ್ ಬಾದಾಮಿಯ ಸುತ್ತಮುತ್ತ ಸಕ್ರಿಯವಾಗಿ 18 ಕಿಲೋಮೀಟರ್ ಯಾರು ಸನ್ಫ್ಲವರ್ ಬೆಳೀತಾ ಇಲ್ಲ. ಕೃಷಿ ಇಲಾಖೆಯವ್ರನ್ನ ಕೇಳಬಹುದು. 18 ಕಿಲೋಮೀಟರ್ ಯಾಕೆ ಬೆಳೀತಾ ಇಲ್ಲ ಅಂದ್ರೆ ಪರಾಗಸ್ಪರ್ಶ, ಮೇಲ್ ಅಂಡ್ ಫಿಮೇಲ್ ದುಂಬಿಗಳು, ಪಾತರಗಿತ್ತಿಗಳು ಪರಾಗಸ್ಪರ್ಶ ಆಗೋದ್ರಿಂದ ಅಲ್ಲಿ ಕಾಳುಗಳು ಆಗ್ತಾವ. ಆ ಹಿತದೃಷ್ಟಿಯಿಂದ ಅಲ್ಲಿ ಬಂದು ಏನು ಕಾರ್ಬನ್ ಡೈಆಕ್ಸೈಡ್ ಆಗಿರ್ಬೋದು, ಆ ಪಾರ್ಟಿಕಲ್ಸ್ ಧೂಳ ಕಣ್ಣಿಗೆ ಬರ್ತೈತಿ. ಸೊ ಅವೆಲ್ಲ ಬಂದು ಇವತ್ತು ಸನ್ಫ್ಲವರ್ ಬಾದಾಮಿಯ ಸುತ್ತಮುತ್ತ 18 ಕಿಲೋಮೀಟರ್ ಯಾರು ಸನ್ಫ್ಲವರ್ ಬೆಳಕ್ ಆಗ್ತಾ ಇಲ್ಲ. ECP ಘಟಕಗಳನ್ನು ಮಾಡಿ ಅಂತಂದು ನಾನು ಈಗಾಗಲೇ ಶುಗರ್ ಫ್ಯಾಕ್ಟರಿ ಅವರಿಗೆ ಮೌಖಿಕವಾಗಿ ಮುರುಗೇಶ್ ನಿರಾಣಿ ಸಾಹೇಬ್ರಿಗೆ ನಾನು ನೇರವಾಗಿ ಹೇಳಿದ್ದೀನಿ. ಎಲ್ಲವನ್ನೂ ಅರ್ಜಿ ಕೊಟ್ಟ ತಕ್ಷಣ ಎಲ್ಲವೂ ಮಾಡಲ್ಲ. ಇವತ್ತಿನ ದಿವಸ ಹೇಗೆ ಸನ್ಮಾನ್ಯ ಸಿದ್ದರಾಮಯ್ಯ ಇದ್ದಾಗ ಲಕ್ಷಾಂತರ ಅರ್ಜಿ ಬಂತು, ಎಲ್ಲವಕ್ಕೂ ಸ್ಪಂದಿಸಕ್ಕಾಗೋದು.
ನಾವು ಸಾರ್ವಜನಿಕ ತಮ್ಮ ಗಮನಕ್ಕೂ ಬರುವಂತವು ಕಾಣುವಂತವನ್ನ ನಾವ್ ಹೇಳೋದೇನಂದ್ರೆ, ಇಲ್ಲಿ ಸ್ಥಳೀಯವಾಗಿ ಒಂದ್ಸಲ ಇಂಥ ಸಭೆಗಳು ಮಾಡಿದಾಗ ನಮ್ಮಂತವ್ರಿಗೆ ನನಗೆ ಗೊತ್ತಿಲ್ಲ ನಾವು ಲೋಕಾಯುಕ್ತರನ್ನ ಹೆಂಗ ಅಪ್ರೋಚ್ ಮಾಡ್ಬೇಕು, ಲೋಕಾಯುಕ್ತರು ಏನು ನಮ್ಗೆ ನ್ಯಾಯ ಕೊಡ್ತಾರೆ ಅನ್ನೋದು ಸಾರ್ವಜನಿಕ ಗೊತ್ತಿಲ್ಲ. ದಯಮಾಡಿ ಸಾರ್ವಜನಿಕರ ಪರವಾಗಿ ಸಾರ್ವಜನಿಕರಿಗೆ ತಮ್ಮ ಇಲಾಖೆಯ ಒಂದು ಜನಜಾಗೃತಿ ಮತ್ತು ಭ್ರಷ್ಟಾಚಾರ ನಿಯಂತ್ರಣ ಅಥವಾ ಏನು ಬನ್ನಿ ಭ್ರಷ್ಟಾಚಾರದ ವಿರುದ್ಧ ಅನ್ನೋದು ತಮ್ಮ ಕರೆ ಇದೆಯಲ್ಲ, ಒಂದು ಬಾರಿ ನಮಗೆ ಸಾರ್ವಜನಿಕ ಸಭೆಯನ್ನು ಮಾಡ್ಬೇಕು ಅನ್ನೋದು ಸಾರ್ವಜನಿಕ ಪರವಾಗಿ ನಿಮ್ಮನ್ನು ವಿನಂತಿಸ್ಕೊಡ್ತೀನಿ. ಮತ್ತೆ ನನ್ನ ಬೇಡಿಕೆ ಇಲ್ಲ, ಇಷ್ಟ ಸರ್.
ಆಯ್ತು, ಈಗ ತಾವು ಹೇಳಿದ್ರೆ ಈಗ ನಾನು ಹೇಳ್ತೀನಿ ಎರಡು ಮಾತು. ನಾನು ತಮಗೆ ನಾವು ಬರೋದೇ ಗೊತ್ತಿಲ್ಲ ಅಂದರೆ ಪೇಪರಲ್ಲಿ ಕಂಟಿನ್ಯೂಸು ಹಾಕಿದ್ದಾವೆ, ಬಂದಿದ್ದಾವೆ.
ಸರ್ ಒಂದ್ ನಿಮಿಷ, ಪತ್ರಿಕೆ ಅಂದ್ರೆ ಸರ್ ಒಂದ್ ನಿಮಿಷ, ಪತ್ರಿಕೆ ಒಂದ್ ನಿಮಿಷ, ನೀವು ಎಲ್ಲವಕ್ಕೂ ಪತ್ರಿಕೆ ಹೇಳಬಾರ್ದು.
ಇವತ್ತು ಒಂದು ಇಲ್ಲ, ಈಗ ನೀವು ಹೇಳೋವರೆಗೂ ನಾನು ಕೇಳಿ ಹೇಳ್ತೀನಿ.
ಪತ್ರಿಕೆ ಅಂದ ತಕ್ಷಣ ಪತ್ರಿಕೆ ಬಾದಾಮಿಯಲ್ಲಿ ಈಗ ಪ್ರಜಾವಾಣಿ, ವಿಜಯವಾಣಿ, ವಿಜಯ ಕರ್ನಾಟಕ ಇರೋದು ಕೇವಲ circulation of only 300 and 400 ಎಲ್ಲಿ ರೀಚ್ ಆಗುತ್ತೆ? ಗ್ರಾಮೀಣ ಪ್ರದೇಶಕ್ಕೆ ರೀಚ್ ಆಗೋದು. ಇಲ್ಲಿ ಬಂದವರು ಸಿಟಿನವರು ಬಂದಿದ್ದಾರೆ, ನಾವು ಸಿಟಿ ಇಲ್ಲಿ ಗ್ರಾಮೀಣ ಪ್ರದೇಶದವರು ಒಕ್ಕೂಟದ ಒಬ್ಬ ಸದಸ್ಯ ನಿಮ್ಮ ಹತ್ರ ಬರ್ತಾನೆ. ಸೊ ನಾನು ವಿನಂತಿ, should be my humble requisition, ಗ್ರಾಮ ಪಂಚಾಯತ್ ಮಟ್ಟಕ್ಕೆ ತಾವೊಂದು ಕರೆ ಕೊಡಿ. ನಾನು ಬದಾಮಿಯ ಮತಕ್ಷೇತ್ರದಲ್ಲಿ ನಾವು ಹಿಂಗೆ ಸಭೆ ಮಾಡ್ತೀವಿ, ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಆಸಕ್ತಿ ಕುಂದು ಕೊರತೆ ಇದ್ದವರು ಬದಾಮಿಗೆ ಬನ್ನಿ ಅಂತಂದು ಒಂದು ದಯಮಾಡಿ ಒಂದು ಮಾಡ್ರಿ. ಒಳ್ಳೆ ನಿಮ್ಮನ್ನ ಬಹಳಷ್ಟು ಅವಲಂಬಿತದ
ಈಗ ನಾವು ಒಂದು ನಿಮಿಷ, ಲಾಸ್ಟ್ ಟೈಮ್ ಕೂಡ ಎಲ್ಲೂ ಮಾಡಿಲ್ಲ. ನಾವು ಇವನ್ ಗ್ರಾಮ ಪಂಚಾಯತಿಗೆ ಹೋಗಿ ವಿಜಿಲೆನ್ಸ್ ಅವೇರ್ನೆಸ್ ವೀಕ್ ಮಾಡಿಲ್ಲ, ಯಾವ ಜಿಲ್ಲೆನಲ್ಲೂ ಮಾಡಿಲ್ಲ. ಅದನ್ನ ನಾವು ವಿಜಿಲೆನ್ಸ್ ಅವೇರ್ನೆಸ್ ವೀಕು ಪಂಚಾಯತಿ ಲೆವೆಲ್ಗೆ ಹೋಗಿ ಲಾಸ್ಟ್ ಟೈಮ್ ಮಾಡಿದ್ವಿ. ಇದು ತಾಲೂಕು ಮಟ್ಟದಲ್ಲಿ ಎಲ್ಲ ಅಧಿಕಾರಿಗಳು ಸಿಗ್ತಾರೆ ಅಂದ್ಬಿಟ್ಟು ನಾವು ಮೊದಲೇ ಒಂದು ವೀಕ್ ಬಿಫೋರೇ ಪೇಪರ್ ಕೊಡ್ತೀವಿ, ಕನ್ವೆ ಮಾಡ್ತೀವಿ ಮೆಸೇಜಸ್ಸು. ಅಂದರೆ ಇಲ್ಲೇ ಬಂದಾಗ ಸುಮಾರು ಅವ್ರಿಗೆ ಏನೇನು ಕಷ್ಟ ಪ್ರಾಬ್ಲಮ್ಸ್ ಏನಿದಾವೆ ಇಲ್ಲಿ ಸಾಲ್ವ್ ಮಾಡ್ತೀವಿ. ಮೊದಲನೇದು ನಾನು ಪೂರ್ತಿ ನಂದು ಹೇಳ್ಬಿಡ್ತೀನಿ, ಆಮೇಲೆ ನಿಮ್ಮದು ನೀವು ಮಾತಾಡಿ. ಎರಡನೇದು, ಈಗ ಅವ್ರಿಗೆ ಹೇಳಿದ್ವಿ ನಾವು ಸಕಾಲದಲ್ಲಿ ನೀವು ಅಪ್ಲಿಕೇಶನ್ ಹಾಕಿದ್ರೆ ಇಷ್ಟು ಟೈಮ್ನಾಗ ನೀವು ಮಾಡಲೇಬೇಕು, ಅದು ಮಾಡಲಿಲ್ಲ ಅಂದರೆ ಅವರಿಗೆ ಮೇಲಧಿಕಾರಿಗಳು ಆ ಒಂದು ಡೇಟ್ನಾಗ ಆಗಿಲ್ಲ ಇಲ್ಲ ಅಂತ ಕೆಲಸ ಮಾಡಿ ಸುಮ್ಮನೆ ಅರ್ಜಿ ಕೊಡಬೇಡಿ ಅಂತ ಹೇಳಿದ್ರು. ನಾವು ಅವರಿಗೆ ಈಗ ಒಂದು ಹಾಗೆ ಹೋಗಿ ಅರ್ಜಿ ಕೊಟ್ಟರು, ಒಂದು ಸರಿ ಕೊಟ್ಟು ಒಂದು 15 ದಿನ ಬಿಟ್ಟು ಅದು 2 ಕೊಟ್ಟು 3 ಆದಮೇಲೆ ಕೊಟ್ಟು ರಿಸೀವ್ಡ್ ಇರುತ್ತಲ್ಲ, ಅದನ್ನ ತೊಗೊಂಬಂದು ನಾವು ಕೇಸು ರಿಜಿಸ್ಟರ್ ಮಾಡ್ತೀವಿ ಅಂತ ಕೊಟ್ಟರು ಇವ್ರು ಮಾಡ್ತಾ ಇಲ್ಲ ಅನ್ನೋ ಉದ್ದೇಶಪೂರ್ವಕ. ಎಷ್ಟೇ ಒತ್ತಡ ಇದ್ದರೂ ಕೆಲಸದಲ್ಲಿ 3 ಅರ್ಜಿಗೂ ಅವ್ರು ಅಟೆಂಡ್ ಆಗಿಲ್ಲ ಅಂದ್ರೆ ಉದ್ದೇಶಪೂರ್ವಕ ಬರುತ್ತೆ ಅಂತ. ಹಂಗಾಗಿ ಅವು ಕೊಟ್ಟಿದ್ದು ಯಾರಿದ್ದಾರೆ ಅವ್ರಿಗೂ ನಾವು ಫಾರ್ಮಲ್ ಎಂಟ್ರಿ ಕೊಡ್ತೀವಿ.
ನಂದಿಷ್ಟೇ. ಸಾರ್ವಜನಿಕರಿಗೆ ಲೋಕಾಯುಕ್ತರದ್ದು ಒಂದು how can approach ಅನ್ನೋದು ಕೊರತೆ ಕಾಣುತ್ತೆ.
ಆಮೇಲೆ ನೀವು ಬರೋಗಿಂತ ಮೊದಲು ಒಂದು ನಿಮಿಷ, ನೀವು ಬರೋಗಿಂತ ಮೊದಲು ಎಲ್ಲರೂ ಬರೋಗಿಂತ ಮೊದಲು ನಾವು ಎಲ್ಲರಿಗೂ ಸಭೆ ತೊಗೊಂಡು ಅಧಿಕಾರಿಗಳಿಗೆ ಅವರಲ್ಲಿ ಏನಿದೆ ಪೆಂಡೆನ್ಸಿ ಕೇಳ್ಕೊಂಡು, ಇದು ನಮ್ಮಲ್ಲೆಲ್ಲ ಎಲ್ಲ ಹತ್ರ ನಡೆಯೋದು, ಅವ್ರಿಗೆಲ್ಲರಿಗೂ ತಿಳಿಸೇ ಇದು ಮಾಡ್ತೀವಿ.
ಅಟೆಂಡ್ ಮಾಡಿ ಆಮೇಲೆ ಅವ್ರನ್ನ ಕೂಡಿಸಿ ಅರ್ಜಿದಾರ ಕರೆಸಿ ಎದುರೆದುರೇ ಇದು ಮಾಡ್ತೀವಿ. ಅವ್ರಿಗೂ ಗೊತ್ತಾಗಬೇಕು ನಾವು ಇದ್ರೆ ಅವ್ರು ರೆಸ್ಪಾಂಡ್ ಮಾಡಿ ವಾಪಸ್ ಇದು ಮಾಡ್ತಾರೆ.
ಖಂಡಿತ ಸರ್, ನಾನು ನಿಮ್ಮ ಸಮಸ್ಯೆಗಳಿಗೆ ಇನ್ಮೇಲೆ ನೇರವಾಗಿ ನೀವು ಹೇಳಿದ ಏನು ಹೇಳಿರಲ್ಲ ಅದನ್ನು ಫಾಲೋ ಅಪ್ ಮಾಡ್ಕೊಂಡ್ಬರ್ತೀವಿ.
ಹಾಂ, ಮಾಡಿ ಪ್ಲೀಸ್.
ತಾವು ಏನೀಗ ಪಬ್ಲಿಕ್ ಆಗಿ ಶುಗರ್ ಫ್ಯಾಕ್ಟ್ರಿ ಇದಲ್ಲ, ಇದ್ರ ಬಗ್ಗೆ ECB ಘಟಕ ಮಾಡಿ ಪಬ್ಲಿಕ್ ತೊಂದರೆ ಆಗ್ಲಾರ್ದಂಥದ್ದನ್ನ ಮಾಡಿ, ರೈತರ ಆದಾಯ ಕಡಿಮೆ ಆಗೈತಿ, ಇಳುವರಿ ಕಡಿಮೆ ಆಗೈತಿ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಹೋಗುವಾಗ ಪಾರ್ಟಿಕಲ್ಸ್ ಏನಲ್ಲಿ ಟರ್ಬೋದಾಗ ಏನ ಅವರು ವಿದ್ಯುತ್ ತಯಾರು ಮಾಡಿ ಆ ಪಾರ್ಟಿಕಲ್ಸ್ ಅನ್ನ ಬಂದು ಧೂಳು ಬೀಳುವಂಥದ್ದನ್ನ ಯಾರು ಒಂದು ರಾಜಕೀಯ ಪ್ರಭಾವ ಶಕ್ತಿ ಅಂತನೋ ಅಥವಾ ಅಧಿಕಾರಿಗಳ ಮೇಲೆ ಅಥವಾ ವೈಯಕ್ತಿಕವಾಗಿ ಯಾರು ಯಾಕೆ ಒಬ್ಬ ಮಂತ್ರಿಗಳನ್ನ ವಿರುದ್ಧ ಹಾಕೊಂಡು ನೀವೆಲ್ಲವನ್ನ ಅರ್ಜಿ ಕೊಡಕ್ಕಾಗೋದಿಲ್ಲ ಅವ್ರ ವಿರುದ್ಧ. ಸಾರ್ವಜನಿಕರು ಆ ಒಂದು ಇನ್ನ ಧ್ವನಿ ದೇಶದೊಳಗಿಲ್ಲ. ಒಂದು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗೆನೇ ಅರ್ಜಿ ಕೊಡೋದ ಹಿನ್ನಡೆ ಮಾಡುವಾಗ, ಒಬ್ಬ ಪ್ರಭಾವಿ ನಾಯಕರ ವಿರುದ್ಧ ಮಾಡುವಾಗ ಸಾಕಷ್ಟು ಹಿನ್ನಡೆ ಆಗುತ್ತೆ. ಆದ್ರೂ ಸಹ ನಾವೇ ಕೆಲವೊಂದು ವಿಷಯಗಳು ಸಾರ್ವಜನಿಕರ ಪರವಾಗಿ ಬರ್ತಿರ್ತವೆ, ಕೆಲವೊಂದು ವಿಷಯಗಳು ಐ ವಿಟ್ನೆಸ್ ಆಗಿರ್ತವೆ. ನನ್ನೊಂದು ಹಂಬಲ್ ಅಂದ್ರೆ ಆ ವಿಷಯದೊಳಗೆ ಅದ್ರ ವಿಶೇಷ ನೋಡ್ರಿ, 3430 ರೂಪಾಯಿ ಕೊಡ್ಬೇಕಂತದ MRN sugars ಅಲ್ಲಿ. ಇವತ್ತು 2950 ಒಂದ್ ಇದು ಎರಡ ಫ್ಯಾಕ್ಟ್ರಿ ಅದ್ರ ಕಡೆ ಹೋಗ್ಲಿ, ಅದನ್ನ ನೀವು ಅಳ್ಗಳಿಬೋದು ಅದನ್ನ ಸರ್ಕಾರದ. ಒಂದೇ ಫ್ಯಾಕ್ಟ್ರಿಲಿ 3000 ಒಂದ್ ಫ್ಯಾಕ್ಟ್ರಿಲಿ ಕೊಡ್ತಾರೆ, 70 ಕಿಲೋಮೀಟರ್ ಡಿಫರೆನ್ಸ್. ಒಂದ್ ಕಡೆನೇ 2950 ಕೊಡ್ತಾರೆ.
ಅದು ಶುಗರ್ ಫ್ಯಾಕ್ಟ್ರಿ ಇದೆ, ಅದಕ್ಕೆ ಒಬ್ರು ಅಧಿಕಾರಿ ಇದ್ದಾರೆ ಮೇಲೆ, ಅವರು ಅಲ್ಲಿ ಕೊಟ್ಟು ಕೇಳಬೇಕು.
ಅಲ್ಲ, ನಾನೇ ಹೇಳಿದೆ ನೀವು ಇದನ್ನ ಈ ಎಕ್ಸಾಂಪಲ್ ನೀವೇನು ಬಗೆಹರಿಸ್ರಿ, ಇದನ್ನ ಸಾಲ್ವ್ ಮಾಡ್ರಿ, ರಿಕ್ವೆಸ್ಟ್ ನಮ್ದು ಮಾಡಿಕೊಡಿ ಅಂತ ನಾ ಕೇಳ್ತಾ ಇಲ್ಲ.
ನಮ್ದು ಅದು ಕಾರ್ಯ ಏನಿರುತ್ತೆ ಇಲ್ಲ, ನಾನು ಹೇಳ್ತಾ ಇರೋದು ಇವ್ರದ್ದು ಏನು ನಮ್ಮ ಸರ್ಕಾರಿ ಬಜೆಟ್ನಾಗಿದೆ ಅಂತ ನಾವು.
ಫಾರ್ ಎಕ್ಸಾಂಪಲ್ ನಿಮ್ಗೆ ಉದಾಹರಣೆ ಕೊಟ್ಟೆ, ಉದಾಹರಣೆ. ಈಗ ನನಗೆ ನೋವಾಗಿತ್ತಂದ್ರ ನಾನು ಹೋಗಿ ಅಲದಾಟ್ ಮಾಡ್ತೀನಿ ಇಷ್ಟೇ ಸರ.
ಹೌದು
ಕೊನೆಯದ ಏನಿಲ್ಲ, ಮತ್ತೊಮ್ಮೆ ಅವಕಾಶ ಕೊಟ್ಟು ಬಾದಾಮಿ ಏಪ್ರಿಲ್ ತಿಂಗಳ ಒಂದು ಸಾರ್ವಜನಿಕರ ಸಭೆ ಕರೆದು ಲೋಕಾಯುಕ್ತರು ಒಂದು ಸಭೆ ಮಾಡಿ ಸಾರ್ವಜನಿಕ ತಿಳುವಳಿಕೆ ಹೇಳೋದು, how can approach ಇದ್ರ ಬಗ್ಗೆ ತಮ್ಮ ಜನಕ್ಕೆ ಡಿಜಿಟಲ್ ಏನಾದರೂ ಹೆಂಗ ಈಗ ಸಕಾಲದೊಳಗೆ ಅಪ್ಲಿಕೇಶನ್ ಮಾಡುವಾಗ ಜನಗಳು ಇಲ್ಲಿಂದ 30 ಕಿಲೋಮೀಟರ್ 40 ಕಿಲೋಮೀಟರ್ ಅಪ್ರೋಚ್ ಆಗೋದಿಲ್ಲ ಬಡವರಿಗೆ, ತಮ್ಮ ನೋವನ್ನ ಇಲ್ಲಿ ಬಂದು ಅಪ್ರೋಚ್ ಆಗೋದಿಲ್ಲ, 3 and 4 times reach ಆಗೋಲ್ಲ. ಹಾಗೆಲ್ಲ ಒಂದು ಹುಡುಗ ಹೋರಾಟಗಾರ ಹೇಳಿದ. ಹಂಗೆ ಸಕಾಲದೊಳಗೆ ಯಾವ ರೀತಿ ಲೋಕಾಯುಕ್ತರಿಗೆ ಒಂದು ಮನವಿ ಮಾಡಿಸೋದು ಡಿಜಿಟಲ್ ಸರ್ಕಾರಕ್ಕೆ ತಾವು ಒಂದು ಅಪ್ರೋಚ್ ಮಾಡ್ತೀರ ಅಂತ.
ಹೌದು
Thank you.
Bus ಪ್ರತಿ ಸಲ ಅದೇ ನಾವು ಸಾರ್ವಜನಿಕ ಬಂದ್ ಮಾಡೋದಕ್ಕಾಗತ್ತಲ್ಲ ಸರ್.
ಹೌದು, ನಾನು ಹೇಳ್ತಾ ಇರೋದು. ಮತ್ತೆ ಅವರು ಅವಾಗ ದುಡ್ಡು ಇಸ್ಕೊಂಡಿದ್ದು ಸಿಕ್ಕ ಮೇಲೆ ತಾನೇ ಅವ್ರಿಗೆ ಏನು ಅನ್ನೋದು ಗೊತ್ತಾಗೋದು. ನಾವು ಯಾವುದೇ ಆಗಲಿ ಮಾಡಲ್ಲ ಅನ್ನೋದಿಲ್ಲಲ್ಲ, ನಾವು ಕೂತಿರೋದು ಅದಕ್ಕೆ. ಯಾರ ಹತ್ರ ಇಸ್ಕೊಂಡಿರ್ತಾರೆ, ಈಗ ನಿಮಗೂ ಒಂದು ನೀವು ಕಂಪ್ಲೇಂಟ್ ಬಂದಿದ್ದು ನಿಮ್ಗೆ ಗೊತ್ತೈತಿ ನಾವು ಎಷ್ಟು ಕಷ್ಟ ಬೀಳ್ತೀವಿ, ಏನು ಮಾಡ್ತೀವಿ ಅನ್ನೋದು.
ಗೊತ್ತಿದೆ ಸರ್.
ಹೌದಾ? ನೀವಾಯ್ತು, ಅವ್ರ ಹತ್ರ ಇಸ್ಕೊಂಡ್ರೆ ಅವರು ಬಂದು ಕೊಡ್ಬೇಕು. ಮತ್ತು ನಮ್ದು ಇರೋದೇ ಅದಕ್ಕೆ ಅಲ್ಲ ಅಲ್ರಿ. ನಾ ಹೇಳೋದು ನೀವು ಅರ್ಥ ಮಾಡ್ಕೊಡ್ರಿ. ಕೊಟ್ರೆ ನಾವು ಕಂಪ್ಲೇಂಟ್ ಕೇಸ್ ರಿಜಿಸ್ಟರ್ ಮಾಡಕ್ಕೆ ನಾವು ತುದಿಗಾಲ ಮೇಲೆ ನಿಂತಿರ್ತೀವಿ.
ಅದು ಸರ್, ಅದಕ್ಕೆ ಪ್ರೊಸೀಜರ್ ಏನ ನಾ ಹೇಳೋ ಸರ್, ನಾವು ಸಾರ್ವಜನಿಕ ಸರ್, ನಾವು ಕೆಲಸ ಮಾಡ್ದಂಗೆ ಮಾಡ್ಬೋದು.
ನಾವು ಕೊಟ್ಟೇವಿ ಹೋಗೈತಿ ಅಂದಮೇಲೆ
ನಾವು 3 ದಿನ 4 ದಿನ ಬಂದು ಲೋಕಾಯುಕ್ತದಲ್ಲಿ ಒಂದ್ಸಲ ಅವರು ನಾವು ನೀವು ಲೋಕಾಯುಕ್ತದಲ್ಲಿ ಹೆಂಗೆ ನಾವು ಒಂದ್ಸಲ ಬಂದ್ವಿಲ್ಲ, ಅಲ್ಲಿ ನಾವು ಫೋನ್ ಇದು ಮಾಡೋಕ್ಕಾಗಲ್ಲ. ಆ ಕೆಲಸ ಆಗೋದನ್ನ ನಾವು ಅಲ್ಲೇ ಇರ್ಬೇಕಾಗತ್ತೆ. ನಮಗೆಲ್ಲ ನಮ್ಮ ಸಂಕಟ ನಮಗ ಅದು ಪ್ರತಿ ಸಲ ಬಂದು ನಮ್ ಮಾಡೋಕ್ಕಾಗಲ್ಲ. ಈಗ ನಾವು
ನೀವು ಬೇಡ, ಬೇರೆ ಆದವ್ರು ಯಾರಿಗಾಗಿರ್ತೈತೆ ಅವ್ರು ಬಂದು ಕಂಪ್ಲೇಂಟ್ ಕೊಡ್ಲಿ.
ಅಲ್ರಿ ಸರ್, ನಮಗೆ ಆಗಿದೆ. ಈಗ ಏನ್ ಮಾಡ್ಬೇಕು ಹೇಳಿ ಸರ್? ಅದು ನಮಗೆ ಆಗಿದೆ, ನಾವೇ ಕೊಟ್ಟಿದ್ದೀವಿ, ನಳ ಹಾಕಿಸ್ಕೊಡು ಕೊಟ್ಟಿದ್ದೀನಿ ನಾನ. ಇಲ್ಲಿದೆ ನೋಡಿ ಸರ್, ನಮ್ಮ ನಾ ಇದಕ್ಕೇನು ದಾಖಲೆ ಕೊಡೋಣ ಕೊಟ್ಟಿದ್ದೀವಿ ಸರ್.
ಮತ್ತೆ ಅದ್ರ ಹಚ್ಚಿ ಬಂದು ಒಂದು ಇದು ಮಾಡ್ರಿ, ಅಲ್ಲಿ ನಮ್ಮಲ್ಲಿ ದಾಖಲಾತಿ ಕೊಡಿ, ಅದಕ್ಕೆ ಫಾರ್ಮ್ ಕೊಡ್ತೀವಿ, ಅದಕ್ಕೆ ಏನೇನು ಸಂಬಂಧಪಟ್ಟ ದಾಖಲಾತಿ ಇದೆ ಕಳಿಸ್ಕೊಡ್ತೀವಿ.
ಅದೊಂದು ಸರ್. ಎರಡನೇದು ಸರ್, ನಂದು ಸರ್ಕಾರಿ ಆಸ್ಪತ್ರೆ, ಬಾದಾಮಿ ಸರ್ಕಾರಿ ಆಸ್ಪತ್ರೆ ಒಳಗೆ ಸರ್ಕಾರಿ ಪೀಠೋಪಕರಣಗಳನ್ನ ಆಂಬ್ಯುಲೆನ್ಸ್ ಮೂಲಕನ ಒಯ್ದಿದಾರೆ ಸರ್. ಸರ್ಕಾರಿ ಪೀಠೋಪಕರಣ ಅದು ಯಾವುದೇ ಇರ್ಬೋದು, ಬ್ಯಾಟ್ರಿ ಇರ್ಬೋದು, UPS ಇರ್ಬೋದು, printer, scanning machine, xerox machine, ಏನ್ ಸಂಬಂಧಪಟ್ಟ ಆಸ್ತಿಗಳದಾವಲ್ಲ ಲೂಟಿ ಹೊಡೆದಿದ್ದಾರೆ, ವರದಿ ಆಗಿದಾವು, ಯಾವ ಕ್ರಮ ಇಲ್ಲ. ಪ್ರತಿ ಸಲನೂ ಬಂದು ನಾವು ಲೋಕಾಯುಕ್ತ ಕೊಡಕ್ಕಾಗತ್ತಾ, ಮೇಲಾಧಿಕಾರಿಗಳು ಕೊಡಕ್ಕಾಗತ್ತಾ? DH ಅವ್ರಿಗೆ ಹೇಳಿದ್ರು, ಬಂದ್ರು, ಚಾಪಿ ಎಳೆದು ಹೋದ್ರು
DH ಅವ್ರು ಕೊಟ್ಟಿದ್ದ
ಸರ್. ಇವ್ರಿಗೆ ಕೊಟ್ಟಿದ್ದಾರಲ್ಲ ಮಾಹಿತಿ ಆಗಿ ಕೇಳಿದ್ರೆ ಮಾಹಿತಿ ಕೊಡಲ್ಲ.
ಏನಾಯ್ತು?
ಬ್ಯಾಟ್ರಿ ಚಾರ್ಜಿಂಗ್ ಮಾಡಕ್ಕೆ ತೊಗೊಂಡೋಗಿದ್ದಾರೆ ಸರ್. ಆ ತಪ್ಪು ಕಲ್ಪನೆಯಿಂದ ಇವರು ಅವರು ಕಳವು ಮಾಡ್ತಾ ಇದ್ದಾರೆ ಅಂತ ಆ್ಯಂಬುಲೆನ್ಸ್ನಲ್ಲಿ ತೊಗೊಂಡೋಗಿದ್ದಾರೆ ಸರ್.
ಎದ್ರೊಳಗೆ ತಗೊಂಡೋಗಿದ್ರು? ಆಂಬ್ಯುಲೆನ್ಸ್ ಅಲ್ಲಿ ತಗೊಳ್ಳೋ ಪರ್ಮಿಷನ್ ಇದೆನಾ ಸರ್?
ಅದು ಮಿಸ್ಟೇಕ್ ಆಗಿದೆ ಸರ್.
ಅದ್ರ ಮೇಲೆ ಆ್ಯಕ್ಷನ್ ತಗೊಂಡ್ರ?
ಆಮೇಲೆ ಎಂಕ್ವೈರಿ ಕಮಿಟಿ ಮಾಡಿದ್ದಾರೆ ಸರ್.
ಅದೇ ಎನ್ಕ್ವೈರಿ ಆಗಿ ಇದಾಯ್ತಾ?
DH ಅವರು ಎಂಕ್ವೈರಿ ಮಾಡಿದ್ದಾರೆ ಸರ್.
ಹಾಂ, ಮುಂದೇನಾಯಿತು?
ಮುಂದೆ ಇನ್ನೂ ಆ್ಯಕ್ಷನ್ ಮಾಡಿಲ್ಲ ಸರ್.
ಅದು ಏನಾಗಿರುತ್ತೋ ಅವ್ರು ಒಂದು ಹಿಂಬರ ಕೊಟ್ಟರೆ ಕೊಟ್ಟಿದ್ದ ಅರ್ಜಿಗೆ ಏನಾಯ್ತು ಅನ್ನೋದರ ಗೊತ್ತಾಗುತ್ತಲ್ಲ.
ಏ, ಏನು ಮಾತಾಡ್ಬೇಡಪ್ಪ, ಅಲ್ಲಿ ಯಾರೋ ಮಾತಾಡ್ತಕ್ಕದ್ದಲ್ಲ.
ಇನ್ನೂ ವಿಚಾರಣೆಯಲ್ಲಿದ್ದರೆ ವಿಚಾರಣೆಯಲ್ಲಿದೆ, ಇಲ್ಲ ಅಂದ್ರೆ ಏನಾಗಿದೆ ಅನ್ನೋದು.
ನಮಗೆ ಅರ್ಜಿ ಕೊಟ್ಟಿಲ್ಲ ಸರ್.
ಈಗ ನಾನು ನಿಮಗೆ ಇದನ್ನು ಕೊಡ್ತಾ ಇದ್ದೀನಿ.
Yes sir.
ಇದನ್ನು ಏನಾಗಿದೆ ಏನಿಲ್ಲ, ಆ್ಯಕ್ಷನ್ ಏನು ತೊಗೊಂಡಿದ್ದಾರೆ ಅನ್ನೋದು ನನಗೂ ಒಂದು ಕಾಪಿ ಕೊಡಬೇಕು, ಅವ್ರಿಗೂ ಆ ಕಾಪಿ ಕೊಟ್ಟು ಆ ರಿಸೀವ್ಡ್ ಕಾಪಿ ಇದಕ್ಕೆ ಹಚ್ಚಿ ನನಗೆ ಅದಕ್ಕೆ ರಿಪ್ಲೈ ಬೇಕು.
ಎಸ್.
ಒಂದು ನಿಮಿಷ.